ಗುಂಟ ಪಂತ ಬಿಲ್ಡಿಂಗ್ ಕೊಡ್ತಾವ, ಸೊಸೈಟಿ ಮಾಡ್ದವು. ಅದೇ ಸೋಮಣ್ಣವ್ರು ಪಾಪ ದುಡ್ಡು ಕೊಟ್ಟು ಅಲ್ಲಿ ಅವ್ರದ್ದು ಅವರು ಒಳ್ಳೆ ಬಿಲ್ಡಿಂಗ್ ಕಟ್ಕೊಡ್ತಾರೆ. ಮಾಡಕ್ಕೆ ಹೋದಾಗ ಹಿಂದಿಂದ ಹರ್ಕತ್ ಮಾಡೋದು, ಇಲ್ಲಿ ಬಂದು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಆಗ್ಬೇಕಾದ್ರೆ
ಏನ್ ಉದ್ದೇಶ ಅಂದ್ರೆ ಈ ಸಮಸ್ಯೆ ಹಂಗೆ ಉಳ್ಕೊಳ್ಳಿ ಅಂತನಾ ಅಥವಾ ಏನು ಉದ್ದೇಶ?
ಆ ಉದ್ದೇಶ ಹಾಗೆ ಹಾಗೆ ಇರಬೇಕು ಅಂತ, ಹಾಗೆ ಇರಬೇಕು ಅಂತ.
ಹಂಗೆ ಉಳ್ಕೊಳ್ಳಿ, ಏನು ಮಾಡ್ಲಿಲ್ಲ ಇವರು ಅಂತ ನೋಡ್ಲಿ.
ಏನು ಅಲ್ಲ, ಒಂದು M L A M L A ಅವರು ಏನು ಮಾಡಿದ್ರು ಜನ ಅವ್ರ ಹಿಂದೆ
ಏನೇ ಒಂದು ವಿಷಯ ಇದ್ರೂ ಜೀವಂತವಾಗಿ ಇಟ್ಕೊಬೇಕು ಅನ್ನೋ ಮನೋಭಾವ ಅವ್ರದ್ದು.
ಅಲ್ಲಲ್ಲ, ಎಮ್ ಜನ ಜನರ ಭಾವನೆ ಎಮ್ ಎಲ್ ಎ
ಅವ್ರಿಗೆ ನಾವೇನೇ ಅಭಿವೃದ್ಧಿ ಮಾಡೋಕೆ ಹೋದ್ರೂ ಅವರು ಜೀವಂತವಾಗಿ ಇಟ್ಬೇಕು, ಒಂದು ತಕರಾರು ಆಗ್ತಾ ಇರಬೇಕು, ನಾವು ಮುನ್ನೆಲೆಗೆ ಬರ್ತಾ ಇರಬೇಕು ಅಂತ ಅಷ್ಟೇನೇನೆ.
ಬರ್ತಾ ಇರಬೇಕು ಚುನಾವಣೆ ದೃಷ್ಟಿಯಿಂದ ಅಷ್ಟೇ.
ಅವ್ರೇನೇ ಮುನ್ನೆಲೆಗೆ ಬಂದ್ರು ನಮ್ಮ ಅಭಿವೃದ್ಧಿನೇ ಕೆಲಸ ನಿಲ್ಲಲ್ಲ, ಅಭಿವೃದ್ಧಿ ಆಗ್ತಾ ಇರ್ತದೆ ನಮ್ಮದು.
ಈಗ ಸೋಮಣ್ಣವರು ಸೋಮಶೇಖರ್ ಅವರು ಹಳ್ಳಿ ಕಡೆ ಹೋದಾಗ ನೋಡಿ ನೀವು ರೋಡು, ಈ ಕೆಂಗೇರಿಯಿಂದ ಬಂದ್ರ ರೋಡ್ ಹಂಗಿದೆ, ಇಲ್ಲಿಂದ ದೊಡ್ಡಮರಕ್ಕೆ ಹೋಗ್ತದ, ಇಲ್ಲಿ ಚಿನ್ನಪ್ಪ ಸರ್ಕಲ್ಗೆ ಹೋಗ್ತದ, ದೊಡ್ಡೇರಿಗೆ ಹೋಗ್ತದ, ಎಲ್ಲ ರೋಡು ಬೆಂಗಳೂರು ನಗರ ಪಾಲಿಕೆಯಲ್ಲಿ ಇದ್ದಂಗವೆ ಟಾರ್ ರೋಡು. ಅದು ಹಳ್ಳಿ ಕಡೆ ಹೋದರೆ ಎಲ್ಲ ಕಾಂಕ್ರೀಟ್ ರೋಡು, ಕಾಂಕ್ರೀಟ್ ಮಯ ಆಗ್ಬಿಡದೆ. ಹುಡುಕ್ಬೇಕು ಇಲ್ಲ. ನಾ ಏನು ಮಾಡ್ತಾರೆ ಈಗ, ಹಂಗೂ ಬಂದು ಪಾಪ ಮಾಡಬೇಕು ಅಂತ ಅದು ಫಂಡ್ ಕೊಟ್ಟಾಗ ಈ ಲೇಔಟಲ್ಲೂ ಅದು ಮಾಡ್ತಾವ್ರೆ, ಅಲ್ಲೂ ಲೇಔಟ್ ಮಾಡ್ತಾರೆ. ನಮ್ಮೂರಿಗೆ ನೀರಿನ ಪ್ರಾಬ್ಲಮ್ ನೂರಕ್ಕೆ ನೂರು ಭಾಗ ಇಲ್ಲ. ಪಂಚಾಯತಿ ಸ್ವಲ್ಪ ಹೆಚ್ಚು ಕಮ್ಮಿ ಅವ್ರು ನೋಡ್ಕೊಬೇಕು, ಅವ್ರು ಸಣ್ಣ ಪುಟ್ಟ ವ್ಯತ್ಯಾಸ ಆಯ್ತು, ಅದು ಎಮ್ ಎಲ್ ಎಗೂ ಸಂಬಂಧ ಇಲ್ಲ. ಎಮ್ ಎಲ್ ಎ ಕೆಲಸ ಏನು ಮಾಡೋಕೆ ನೂರಕ್ಕೆ ನೂರು ಭಾಗ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾವ್ರೆ. ಅದು ಅದ್ರ ಎರಡು ಮಾತಿಲ್ಲ. ಅವ್ರ ಬಗ್ಗೆ ಏನನ್ನ ತಪ್ಪು ಮಾಡ್ತಾ ಇದ್ರೆ ದೇವ್ರು ಮೆಚ್ಚಲ್ಲ. ಈಗ ರೋಡ್ ಇರ್ಬೋದು, ಸ್ಯಾನಿಟ್ರಿ ಅಂತೂ ನಮ್ಮ ಹೋಬ್ಳಿಗೆ ತಂದಿದ್ದವರು, ಅವ್ರು ಇಲ್ಲದೆ ಹೋಗಿದ್ರೆ ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಸ್ಯಾನಿಟ್ರಿ ಬರ್ತಿಲ್ಲ. ಯೋಚನೆ ಮಾಡಿ ನೀವೇನೆ. ಅವ್ರು ಮಾಡಿರಲಿಲ್ಲ, ರಾಮನಗರ ಈಗೀಗ ಮಾಡ್ತಾರೆಲ್ಲನೂ ಅಂಥವ್ರು ನಮ್ಮ ಎಂಟು ಹತ್ತು ವರ್ಷದಿಂದ ತಂದರು. ಈಗೇನಾಗಿದೆ ಅಂತಂದರೆ ಬಾಡಿಗೆ ಮನೆ ಜಾಸ್ತಿ ಆದರೂ ಅವ್ರೇನು ಮಾಡ್ತಾರೆ, ಹೆಣ್ಮಕ್ಳು ಪ್ಯಾಡ್ಗಳೆಲ್ಲ ಹೊಡಿಕಾಕ್ತಾರೆ ಹಾಕ್ತಾರೆ, ಅವಾಗ ಕಟ್ಕೊಂತಾರೆ. ಸಮಸ್ಯೆ ಆಗಿರೋದು ಏನಂತಂದರೆ ನಮ್ಮ ನಾವೇ ಮಾಡ್ಕೊ ಸಮಸ್ಯೆ, ಜನಗಳು ನಾವು ಒಂದು ಸರಿಯಾಗಿದ್ದರೆ ಏನೂ ಆಗಲ್ಲ. ಈ ಅವತ್ತಿನ ಪಾಪ್ಯುಲೇಷನ್ಗೆ ಪೈಪ್ ಕಟ ಹಾಕಿದರು, ಈಗ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಜಾಸ್ತಿ ಆದ್ರೂ ಅವ್ರು ರೆಡಿ ಇದ್ದಾರೆ ಮಾಡೋಕ್ಕೀಗ. ವಿ ಎಸ್ ಕಾನ್ವೆಂಟಿಂದ ಇಲ್ಲಿವರೆಗೂ ದಪ್ಪ ಪೈಪು ಬಿಟ್ಟಿದ್ದಾರೆ ನೋಡಿ, ಮೇಲ್ಗಡೆ ಹಾಕಿದ್ದಾರೆ, ಮಾಡೋಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ನೋಡಿ ನೋಡಿದ್ರೆ ಮಾತ್ರ ಬಂದು ಟಿ ವಿ ಒಳಗೆ ಜೋರಾಗಿ ಮಾಡಿ ಮಾಡಲಿಲ್ಲ ಮಾಡಲಿಲ್ಲ ಅಂತಾರೆ. ಎಮ್ ಎಲ್ ಎ ಯಾವತ್ತನ ಮನಸ್ಸಿಲ್ಲ ಅವ್ರಿಗೆ. ಮಾಡು ಎಲ್ಲ ಯಾವುದೇ ಕ್ಷೇತ್ರಕ್ಕೆ ಹೋಗಲಿ, ಯಾವುದೇ ಗ್ರಾಮಕ್ಕೆ ಹೋಗಲಿ ಮಾಡಬೇಕು ಅನ್ನೋದು. ಅದರಲ್ಲೂ ಈ ಅಪ್ಪನಂತೂ ಭಾಳ ಆಸಕ್ತಿ ಇದೆ. ನಾನು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ನಾವು ಇನ್ಯಾರು ಎಮ್ ಎಲ್ ಎ ಆದರೆ ಬರೋ ಮಾಡ್ರಾಯ್ತು ಇನ್ನೊಂದ್ಸಲ ಎಲೆಕ್ಷನ್ ಹತ್ರ ಬಂದ ಮಾಡ್ರಾಯ್ತು ಹಂಗಿಲ್ಲ. ಇವು ಬೆಳಗ್ಗೆ ಎದ್ದರೆ ಮ ಸ್ವಂತ ಕೆಲಸ ಬಿಟ್ಟು ಓಡಾಡ್ತಾರೆ. ಮನೆ ಮನೆ ಮನೆಗೆ ಸಮ ಮನೆ ಬಗ್ಗೆ ಕಾನ್ಸಂಟ್ರೇಟ್ ಇಲ್ಲ ಇವ್ರು. ನಾನು ನೋಡ್ದಂಗೆ ಮಕ್ಳ ಬಗ್ಗೆನೂ ಇಲ್ಲ, ಕ್ಷೇತ್ರದ ಬಗ್ಗೆ ಯಾವಾಗಲೂ ಓಡಾಡ್ತಿರ್ತಾರೆ. ನೀವು ನೋಡಿರ್ಬೋದು. ಈ ಥರ ಮಾಡಿದ ತಪ್ಪು, ಮಾಡಬಾರ್ದಾಗಿತ್ತು, ಮಾಡ್ಬಿಡ್ತಾರೆ. ಅದನ್ನು ಹದಿನೆಂಟು ಇಪ್ಪತ್ತೊಂದು ಜನನೇ, ಜಾಸ್ತಿ ಇಲ್ಲ. ಏನೋ ಒಂದು ಐನೂರು ಜನ ಸೇರ್ತಾರ, ಸಾವಿರ ಜನ ಸೇರ್ತಾರ, ಜನ ಬಂದು ಸಾವಿರ ಜನ ಬಂದಿರೋ ಒಪ್ಕೊಂಬಿಡಿನೇ, ಓ ಏನೋ ಹಾಕೋಣಪ್ಪ ಅಂತ. ಯಾರು ಬಂದಿಲ್ಲ. ಬೇಕಾದ್ರೆ ನೀವೇನೋ ಟಿ ವಿಲಿ ನೋಡಿ ಏನೋ ಹಾಕಿ ಜನವೇ ಇಲ್ಲ. ಇದೇನು ಸಹ ಇನ್ನೇ ಎಂಥ ಪ್ರತಿಭಟನೆ ಇದು
ಈ ಸಮಸ್ಯೆಗಳ ಮಧ್ಯೊಳಗೆ ಇನ್ನೊಂದು ಅವರು ಮಾತಾಡಿದ್ರು,
ಹೇಳಿ.
ಏನು ಹೇಳಿ ಸರ್?
ಏನು ಅಂತ ಹೇಳಿದ್ರೆ, ಸೋಮಶೇಖರ್ ಅವರು ಕಾಂಟ್ರಾಕ್ಟ್ ಕೊಡ್ತೀವಿ, ಇನ್ನೊಂದು ಕೊಡ್ತೀವಿ, ಜೆ ಡಿ ಎಸ್ ಪಕ್ಷದ ಮುಖಂಡರನ್ನ ಎಳೆದುಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಸೆ ಆಮಿಷ ತೋರಿಸ್ತಾ ಇದ್ದಾರೆ.
ಏನೂ ಇಲ್ಲ, ಅವ್ರು ಎಳ್ಕೊಂಡು ಅಗತ್ಯನೇ ಇಲ್ಲ.
ಇಲ್ಲಿ ಹಾಂ
ಇದು ಇದು ಎಳ್ಕೊಂಡು ರಾಜಕೀಯ ಮಾಡೋ ಅಗತ್ಯ ಏನಿಲ್ಲ. ಜೆ ಡಿ ಎಸ್ನಲ್ಲಿ ಬಿ ಜೆ ಪಿ ಇಲ್ಲ, ಅವರೇ ಇವ್ರ ಮನ್ ಇವರ ಕೆಲಸ ಒಪ್ಪಿ ಬಂದಿದ್ದಷ್ಟೇ. ಅವರೆಲ್ಲ ಏನು ಈಗ ಆಚೆಗೆ ಹೋಗಿದ್ದಾರೆ, ಇವ್ರ ಕೆಲಸ ನೋಡಿ ಬಂದರೆ ಇವನ ಇವರು ನಾ ಕೆಲಸ ಕೊಡ್ತೀವಿ ಅಂತ ಯಾರನ್ನೂ ಕರೆದಿಲ್ಲ, ಅವ್ರಿಗೆ ಯಾವ ಕೆಲಸವಿಲ್ಲ.
ಒಪ್ಕೊಂಡು ದುಡ್ಡು ಮಾಡ್ಕೊಂಡು ಆಚೆಗೆ ಹೋದ್ರು.
ಪ್ರತಿಯೊಂದು ಹಳ್ಳಿಲೂ ಗ್ರಾಮ ಪಂಚಾಯತಿ
ಒಪ್ಪಿ ಬಂದು ದುಡ್ಡು ಮಾಡ್ಕೊಂಡು ಆಚೆಗೆ ಹೋದ್ರು ಅಷ್ಟೇ.
ಹಾಂ,
ಮೆಂಬರ್ಸು ಲೀಡರ್ಸ್ ಅವರೇ. ನಾವು ಸೋಮಶೇಖರ್ ಹಿಂದೆ ಇರೋರಿಗೆ ಕೆಲಸ ಇಲ್ಲ, ಇನ್ನು ಅವರು ಕೊಡ್ತೀವಿ ಅಂತ ಹೇಳ್ಕಣ ಅನಿವಾರ್ಯತೆ ಏನೈತೆ? ಸೋಮಶೇಖರ್ನ ಗುಣನ ಮೆಚ್ಚಿ ಎನಿ ಊರಿನಲ್ಲೂ ಅವರೇ ಜನ ವಾಲಂಟಿಯರಾಗಿ ಹೇಳ್ತಾರೆ. ಸಿದ್ದಪ್ಪಣಿ ಅಂಗಡೀಲಿ ಅವ್ರಿಗೆ ಬಂದು ಹೇಳ್ತಾರೆ, ಇಲ್ಲ ಯಪ್ಪ ಓಡಾಡ್ತಾರೆ, ನಾವು ಅವ್ರಿಗೆ ಓಟ್ ಹಾಕ್ತೀವಿ. ಚಂದ್ರಣ್ಣ ನೆಲಮಂಗ್ಲದಲ್ಲಿದ್ದರು ಹೇಳ್ತಾರೆ, ಇಲ್ಲ ಸೋಮಶೇಖರ್ ಓಡಾಡ್ತಾರೆ, ಓಟ್ ಹಾಕ್ತೀವಿ. ಡೆವಲಪ್ಮೆಂಟ್ಸ್ ವಿಚಾರವಾಗಿ ಬಂದಾಗ ಸೋಮಶೇಖರ್ಗಿನ್ನ ಇನ್ಯಾರನ್ನ ಇದು ಮಾಡೋಕ್ಕಾಗ್ತದೆ?
ಇನ್ನೂರ ಇಪ್ಪತ್ತಾರು ನಾನು ಬರ್ ಒಂದ್ಸ ಇವರು ಚಾಲೆಂಜ್ ಮಾಡ್ತೀನಿ ಬರಲಿ ಹೇಳ್ತೇನೆ ನಾನು. ಯಾರು ಇಷ್ಟು ಯಾರು ಬೆಳಗ್ಗೆ ಎದ್ದು ಆರು ಗಂಟೆಗೆ ಎದ್ದು ಎಂಟು ಗಂಟೆ ಮನೆ ಬಿಟ್ಟು ಸಾಯಂಕಾಲ ನಡೆದಕ್ಕಂಥ ಕೆಲಸ ಯಾರು ಮಾಡಲ್ಲ. ಇಡೀ ಕ್ಷೇತ್ರ ನಮ್ಮ ತವರಿಗೆ ಹೋಗ್ಲಿ ನೋಡಿ, ನಾನು ಸುಮಾರು ಹೋಗಿದ್ದೆ ಎಲ್ಲ, ನಾನು ಅಗರ ನೋಡಿ, ಈ ಪಕ್ಕದ ಇನ್ನೊಂದು ಹೋಬ್ಳಿ ನೋಡಿ, ಎಲ್ಲ ಎಲ್ಲ ರೋಡ್ ರೋಡ್ ಚೆನ್ನಾಗವೆ. ನೀರು ನೀರು ಏ ಪ ಪಂಚ್
ಅಣ್ಣ ಪಟ್ಲ ಪಟ್ಲದಮ್ಮನ ದೇವಸ್ಥಾನ ಉದ್ಘಾಟನೆ ಮಾಡ್ತಿದ್ದೀವಣ್ಣ, ಕಾಂಕ್ರೀಟ್ ಬೇಕು ಅಂತ ಅಂದು.
ಒಂದು ವಾರ ಅದೆಲ್ಲ ಟಾರ್ ಟಾರು
ಹಾಂ, ಟಾರು ಟಾರು ಪ್ಲಸ್ ಕಾಂಕ್ರೀಟು ದೇವಸ್ಥಾನ ಸುತ್ತ.
ಒಂದು ವಾರಕ್ಕೆ ಹಾಕ್ಸ್ರು,
ಯಾರೋ ಒಬ್ರು ಇಂಜಿನಿಯರ್ ಕರೆದಿದ್ದೆಲ್ಲ ಮೂರು ನಾಲ್ಕು ದಿನದೊಳಗೆ ಮುಗಿಸ್ಬಿಡ್ಬೇಕು, ಆಗೋಯ್ತು.
ಆಗಬೇಕಾ ಅಂತಂದರು.
ತಿರ್ಗಾ ನಾವು ಮಾರಮ್ಮನ ದೇವಸ್ಥಾನದ ದೇವ್ರು ಕುಂಡಿಸ್ತೀವಣ್ಣ, ಜಗ್ತಿ ಇದು ಒಂದು ಕೋಟಿ ಒಂದೂವರೆ ಕೋಟಿ ಬೇಕಣ್ಣ.
ಅದು ಕಾಣಲ್ಲ ಅವ್ರಿಗೆ ಡೆವಲಪ್ಮೆಂಟ್.
ಏ ಅಲ್ಲಿ ನೋಡಪ್ಪ ತಾವರೆಕೆರೆಯಲ್ಲಿ ಹೇಳ್ತವ್ರೆ, ಹೊರಕೆರೆ ಈ ಕಡೆ ಭಾಗ ಅಲ್ಲಾಯಿತು. ಯಾರು ತತ್ತಾರೋ ದುಡ್ಡು ಕಾಸು ಕೊಟ್ಟು ಗೌರ್ಮೆಂಟ್ನಿಂದ, ನಾವ್ಯಾರು ಇಲ್ಲೇನು ಕಾಂಟ್ರಾಕ್ಟ್ಗಳೇನಿಲ್ಲ ಸರ್. ಯಾವ್ದಾರ ಸಣ್ಣ ಪುಟ್ಟ ಪಂಚಾಯತಿಗಳಲ್ಲಿ ಬಂದರೆ ಮಾಡ್ಕೊಂಡಿರ್ಬೋದು ಅಷ್ಟೇ, ಕ್ರಿಯಾ ಯೋಜನೆದೋ ಇನ್ನೊಂದೋ ಮತ್ತೊಂದೋ ವಿನಃ ಸಾಹೇಬ್ರ ಕಡೆಯಿಂದ ಇಲ್ಲಿರೋ ಪೈಕಿಲಿ ಕೋಟಿಗಟ್ಟಲೆ ಕಾಂಟ್ರಾಕ್ಟ್ ಮಾಡಿರೋರು ಯಾರನ್ನ ಇದ್ರೆ ಬೇಕಾದ್ರೆ ನಮ್ಮ ಮುಖಂಡರುಗಳು ಕೈ ಎತ್ತಲಿ.
ಎಲ್ಲ
ಈ ಕಡೆಯದಾಗಿ ಪ್ರತಿಭಟನೆ ಮಾಡುವಂತವರಿಗೆ ಬಿಜೆಪಿ ಮತ್ತು ಜೆ ಡಿ ಎಸ್ನವರಿಗೆ ನೀವೇನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಕಡೆಯದಾಗಿ?
ಹಾಂ ಹಾಂ ನೋಡಿ, ಅವ್ರು ಏನೋ ಪ್ರತಿಭಟನೆ ಮಾಡಲಿ, ಆಶಾಭಾವನೆಯಿಂದ ಮಾಡಲಿ, ಜನಗಳ ಹತ್ರ ಹೋಗಲಿ. ಗ್ರಾಮ ಪಂಚಾಯತಿ ಚುನಾವಣೆ ಮೂರು ತಿಂಗಳಿದೆ, ಅದಕ್ಕೆ ಇವೆಲ್ಲ ಹುಡಿಕೊಂಡು ಕೆಟ್ಟ ಹೆಸರು ತರಬೇಕು. ಒಂದು ಜಟ್ಟಿಂಗ್ ಮಿಷಿನು ಮೂರು ವರ್ಷದಿಂದ ಇಲ್ಲದು ಇವಾಗ ಮಾತ್ರ ಜಟ್ಟಿಂಗ್ ಮಿಷಿನ್ ಮೂರು ತಿಂಗಳಲ್ಲಿ ಜ್ಞಾಪಕ ಜ್ಞಾಪಕ ಬರ್ತದೆ. ಅಥವಾ ಬೇರೆ ಬೇರೆ ಆಪಾದನೆಗಳು ನಮ್ಮ ಮೇಲೆ ಮಾಡ್ತಾರಲ್ಲ, ಅವ್ರುಗಳು ಸಾಕ್ಷಿ ಗುಡ್ಡೆ ಏನು ಅಂತ ತೋರಿಸ್ಲಿ. ಇಪ್ಪತ್ತು ವರ್ಷದಿಂದ ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆದ್ದಿರೋದು, ಐದು ಲಕ್ಷ ರೂಪಾಯಿ ಅನುದಾನ ಅಂತ ತಂದು ಸಂಸದರ ನಿಧಿಲಿ ಒಂದು ಅಂಗನವಾಡಿ ಕಟ್ಟಡನೋ, ಒಂದು ಶಾಲಾ ಕಟ್ಟಡನೋ, ಒಂದು ಸಮಾಜ ಕಲ್ಯಾಣ ಇಲಾಖೆದೋ, ಒಂದು ಹಾಸ್ಪಿಟ್ಲದೋ, ಒಂದು ಸಾರ್ವಜನಿಕ ಶೌಚಾಲಯನೋ ಏನಾದರೂ ಒಂದು ಸ ಸಂಸದರ ನಿಧಿ ಅಂತ ತಂದೇನಾದರೂ ಅವರು ಐದು ಲಕ್ಷದ ಕೆಲಸ ಮಾಡಿದರೆ ಅದು ತೋರಿಸ್ಲಿ. ಜವರೇಗೌಡರು ಮೊನ್ನೆ ಒಂದು ವರ್ಷದಿಂದ ವಿಧಾನ ಪರಿಷತ್ಗೆ ಹೋಗಿದ್ದಾರೆ, ಅವ್ರ ಜೊತೆಲಿ ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿಗಳಿದ್ದಾರೆ. ಅವ್ರು ಕೇಳಿದ್ರೆ ಏನು ಅನುದಾನ ಇಲ್ಲ ಅಂತ ಏನು ಅನ್ನಲ್ಲ ಇವ್ರಿಗೆ. ಅವ್ರ ಅನುದಾನ ಐದು ಲಕ್ಷದ ಯಾವ್ದಾರು ಜವರೇಗೌಡರದ್ದು ತಾವರೆಕೆರೆ ಗ್ರಾಮ ಪಂಚಾಯತಿಗೆ, ತಾವರೆಕೆರೆ ಹೋಬಳಿಗೆ ಅಂತ ಯಾರನ್ನ ತಂದಿರೋ ಮುಖಂಡರಿದ್ರು ಅದು ತೋರಿಸ್ಲಿ. ಇದೇ ಎಸ್ ಟಿ ಸೋಮಶೇಖರ್ದು ಒಂದು ಪಟ್ಟಿ ಕೊಡ್ತೀವಿ ನಾವು.
ಒಂದು ಪಟ್ಟಿ ಕೊಟ್ಟು, ಏ ರವಿಕಿರಣ್ ಪಶು ಆಸ್ಪತ್ರೆ ಡ್ಯಾಮೇಜ್ ಆಗೈತೆ, ಅದು ಉದುರಿಸ್ಬಿಟ್ಟು ಕಟ್ಟು ಅಂತ ನಾವು ರವಿಕಿರಣ್ಗೆ ಹೇಳ್ತೀವಿ. ರವಿಕಿರಣ್ ಅವಾಗ ಆಫೀಸಲ್ಲಿ ತಿರುಗಿ ಮಾಡ್ಕೊಂಬಂದು ಅದು ಕಟ್ಟಡ ಕಟ್ಟಿಸ್ತಾನೆ.
Covid Covid hospital
Covid Covid centre ಅಲ್ಲ, ದನಿನ ಆಸ್ಪತ್ರೆ, ದನಿನ ಆಸ್ಪತ್ರೆ ಕೋವಿಡ್ ಸೆಂಟ್ರು ಅಹಮದ್ ಖಾನ್ ಹೋಗ್ತಿರ್ತಾರೆ.
ನಾನು ಕಟ್ಟಿದ್ದು ನಾನು ಕಟ್ಟಿದ್ದು
ಎಲ್ಲಾಗಿದೆ ಸರ್.
ಸಣ್ಣ ನೀರಾವರಿ ಇಲಾಖೆಯಲ್ಲಿ ಇದೇ ಟಿ ಜಿ ನರಸಿಂಹಮೂರ್ತಿ ತೋಟದ ರಿವಿಟ್ಮೆಂಟು ರಿಟರ್ನಿಂಗ್ ವಾಲ್ ಇವಾಗೆ ಫೋಟೋ ಹೊಡ್ಕೊಂಡೋಗಿ ಒಂದೂವರೆ ಕೋಟಿ ಕೆಲಸ ಮಾಡಿರೋ ಮಂಜುನಾಥ್ ಇಲ್ಲೇ ಕುಂತಿದ್ದಾರೆ. ಹಾಂ, ಇಲ್ಲೇ ಅವರೇ.
ಕೆಲಸದ ಬಗ್ಗೆ ಏನು ಮಾತಾಡಂಗಿಲ್ಲ ಬಿಡಿ,
ಅದೇ ಸೀನೀರ್ ಬಾವಿಗೆ ನಮ್ಮದು ಸಂಸ್ಕೃತಿ ಹಳೆ ಸೀನೀರ್ ಬಾವಿ ಮಾರಮ್ಮ ತಾಯಿಗೆ ನಾವು ಗಂಗಾಜಲ ತರಕ್ಕೆ ಹೋಗ್ತೀವಿ ಅಣ್ಣ ಅಂತ ಕೇಳಿದ್ರೆ ಅದೇ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಎರಡು ಕೋಟಿ ಬಿಡುಗಡೆ ಮಾಡಿಸ್ಕೊಡ್ತಾರೆ. ಅದಕ್ಕೆ ರಿಟರ್ನಿಂಗ್ ವಾಲ್ ಮಾಡಿ ಮೇಲ್ಗಡೆ ಸ್ಲ್ಯಾಬ್ ಹಾಕ್ತಾರೆ ಮಂಜು. ಇವೆಲ್ಲ ಅವ್ರ ಕಣ್ಣು ಕಾಣಲ್ವಾ ಸರ್?
ಎಲ್ಲ ಕಾಣ್ತದೆ, ಬೇಕು ಅಂತ ಮಾಡೋದಷ್ಟೇ ಅವರು.
ಹಾಂ, ಐಮಾಸ್ ಲೈಟ್ ಇಲ್ವಾ? ಐಮಾಸ್ ಲೈಟ್ ಇಲ್ವಾ? ಸಹಕಾರಿ ಕಟ್ಟಡಗಳಿಲ್ವಾ? ಶಾಲಾ ಕಟ್ಟಡಗಳಿಲ್ವಾ? ಅಂಗನವಾಡಿ ಕಟ್ಟಡಗಳಿಲ್ವಾ? ಹಾಂ, ಹೈಸ್ಕೂಲು ಇವಾಗ ಒಂಬತ್ತನೇ, ಇವ ನಮಗೆ ಪ್ರೌಢಶಾಲೆ ಇರಲಿಲ್ಲ. ಹಲವು ಬಾರಿ ನಾವು ಕೇಳ್ಕೊಂಡು ಅವ್ರನ್ನ ಟೆಕ್ನಿಕಲ್ ಪ್ರಾಬ್ಲಮ್ಮು ಇಷ್ಟು ಕಿಲೋಮೀಟ್ರ್ ವ್ಯಾಪ್ತಿಯಿಂದ ಆಚೆಗಿದ್ದರೆ ಮಾತ್ರ ಅನುಮೋದನೆ ಸಿಗ್ತದೆ ಗೌರ್ಮೆಂಟ್ನಿಂದ ಅನ್ನೋ ನಿದರ್ಶನಕ್ಕೆ ಆಗಲೇ ಇಲ್ಲ. ಹತ್ತಾರು ವರ್ಷದಿಂದ ಸಿದ್ದಪ್ಪಣ್ಣನ ಕಾಲದಿಂದ, ಚಂದ್ರಣ್ಣನ ಕಾಲದಿಂದ, ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದ ಕಾಲದಿಂದನೂ ಕೇಳ್ಕೊಂಡೆ ಬಂದ್ಬಿಟ್ಟು ಆಗಲೇ ಇಲ್ಲ. ಮೊನ್ನೆ ಮ ಭಾಳ ಬೇಜಾರು ಮಾಡ್ಕೊಂಡು ಹೇಳ್ದೆ, ಎಲ್ಲ ಇದೇನಣ್ಣ ಈ ಥರ ವ್ಯವಸ್ಥೆಗಳು ಅಂತ. ಆವಾಗ ನಮಗೆ ಇವರೇ ಹೋಗಿ ನಮ್ಮ ಎಜುಕೇಷನ್ ಮಂತ್ರಿಗಳ ಹತ್ರ ಮಾತಾಡಿ, ಹೋಬಳಿ ಹೆಡ್ ಕ್ವಾರ್ಟರ್ ಅದು ಏನೇ ಇರಲಿ, ಟೆಂತು ಆರುನೂರೈವತ್ತರಿಂದ ಏಳ್ನೂರು ಸರ್ಕಾರಿಲಿ ಓದ್ತಾವ್ರೆ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ, ಹಂಗೆ ಕಂಟಿನ್ಯೂ ಆಗ್ತಾರೆ ಅಪ್ಗ್ರೇಡ್ಗೆ ಹೋದರೆ ಅಂದ್ಬಿಟ್ಟು ಲೆಟ್ರ್ ಹಾಕಿ ಪರ್ಸ್ನಲಾಗಿ ವಿಧಾನಸೌಧದಲ್ಲಿ ಲೆಟ್ರ್ ಮಾಡಿಸ್ಕೊಂಬಂದು ಈ ವರ್ಷದಿಂದ ಒಂಬತ್ತನೇ ಕ್ಲಾಸ್ ಸ್ಟಾರ್ಟ್ ಆಯಿತು. ನೆಕ್ಸ್ಟಿಂದ ಹತ್ತನೇ ಕ್ಲಾಸ್ ಶುರುವಾಗಿ ಪ್ರೌಢಶಾಲೆ
L L K G L K G L K G U K G start ಆಗಿದೆ
ಸ L K G U K ಜಿಯಿಂದ ಪ್ರೌಢಶಾಲೆವರೆಗೂ ಹತ್ತನೇ ಕ್ಲಾಸ್ವರೆಗೂ ತಾವರೆಕೆರೆ ಅಪ್ಗ್ರೇಡ್ಗೆ ಬಂತು.
ಇದು. ಮತ್ತೆ ಒಂದೇ ಟಿ
ಹಾಂ, ಇದು ವನಗನಟ್ಟಿ ಮೊದಲಿಂದ ಇತ್ತು. ಇದು ಡೆವಲಪ್ಮೆಂಟ್ ಅಲ್ದೇ ಇನ್ನೇನು ಹೇಳೋಣ? ಅಲ್ಲೇನು ಶಾಸಕರು ಮಗನ್ನ ತಗೊಂಬಂದು ಶಾಲೆಗೆ ಸೇರಿಸ್ತಾರಾ? ಹಾಂ, ನಾವು ಕ್ಷೇತ್ರಕ್ಕೆ ಕೇಳಿದಾಗ ಎರಡು ಎಕರೆ ಜಾಗ ಕೊಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರೋದನ್ನ ಸಮುದಾಯದತ್ತ ಆರೋಗ್ಯ ಕೇಂದ್ರ ಮಾಡಿಕೊಡ್ತೀವಿ ಅಂತ ಕೇಳಿದ್ರು.
ಹದಿನೆಂಟು ಇಪ್ಪತ್ತೊಂದು ಜನ
ನಾನು ಹೋಗಿ ಲೆಟ್ರ್ ಮಾಡಿಸ್ಕೊಂಬಂದು ಈ ಜಾಗದ ಹೋದ ಆಗಲೇ ಡಿ ಸಿ ಆಫೀಸ್ನಲ್ಲೂ ಆರ್ ಟಿ ಐ ಅರ್ಜಿ ಐತೆ, ಸರ್ಕಾರಿ ಗುಂಡ್ತೋಪು ಅಲ್ಲಿ ಮಾಡಬೇಡಿ ಅಂತ. ಬಿ ಎಮ್ ಟಿ ಸಿ ನಿಲ್ದಾಣ ಮಾಡೋಕ್ಕೆ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿ ನಾವು ಪೂಜೆ ಮಾಡೋಣ ಅಂತ ಏರ್ಪಾಡು ಮಾಡಿದ್ರೆ ಕೆರೆ ಮುಚ್ಚೋರೆ, ಕೆರೆ ಜಾಗದಲ್ಲಿ ಹೆಂಗೆ ಬಿ ಎಮ್ ಟಿ ಸಿ ಮಾಡ್ತೀರಾ ಅಂತ ಕೇಳ್ತಾರೆ. ಎಲ್ಲ ಅಭಿವೃದ್ಧಿಗೆ ಕುಂಠಿತ ಮಾಡಿ, ಇಲ್ಲ ಸಲ್ಲದ ಆರೋಪಗಳು ಮಾಡಿ ಅಭಿವೃದ್ಧಿ ಅವ್ರ ಜನ ಅವ್ರಿಗೆ ತೀರ್ಪು ಕೊಟ್ಟರೆ ಹತ್ತೊಂಬತ್ತು ಜನ ಮೆಂಬರ್ನಲ್ಲಿ ಹನ್ನೆರಡು ಹದಿಮೂರು ಜನ ಅವ್ರ ಕಡೆಯವ್ರಿಗೆ ಗೆದ್ದು ಪಂಚಾಯತಿ ಅವ್ರು ಹಿಡಿದ್ರೆ ಸಂತೋಷ ಪಡ್ತೀವಿ ನಾವು. ಅವ್ರ ಅಭಿವೃದ್ಧಿ ಮಾಡಿ ಜನಗಳ ಹತ್ರ ಹೋಗಿ ಬೆಳಗ್ಗೆ ಎದ್ದು ನಿಮ್ಮದೇನು ಒಂದು ಓ ಎ ಓಲ್ಡ್ ಏಜ್ ಪೆನ್ಷನ್ದು ಇದೆಯಾ, ಅಥವಾ ಅಂಗವಿಕಲರದು ಇದೆಯಾ, ಅಥವಾ ನಿಮಗೆ ಸರ್ಕಾರದಿಂದ ಬರೋ ಪಂಚ ಗ್ಯಾರಂಟಿಗಳಲ್ಲಿ ನಿಮ್ಗೆ ತಲುಪ್ತಿದೆಯಾ ಅಂತ ಯಾರಾದರೂ ಒಬ್ಬ ಕೇಳ್ತಾವ್ರಾ?
ಏನು ಹೋಗಲ್ಲ, ಸುಮ್ಮನೆ ರಾಜಕೀಯ ಅಷ್ಟೇ ಅವರು.
ಅದೇ ನಮ್ಮ ಮೆಂಬರ್ಗಳವರೇ ಬೆಳಗ್ಗೆ ಎದ್ದು ಮನೆ ತಕ್ಕೋಗಿ ಆ ಹೊಟ್ಟೆ ಉರಿ ತಾಳಲಾರ್ದಿಲ್ದೇನೆ ಎಲ್ಲ ಅಭ್ಯರ್ಥಿಗಳು ಹುಡ್ಕೋಕ್ಕಾಗ್ದಿಲ್ದೇ ನಮ್ಮ ನಮ್ಮಲ್ಲಿ ವಿಷ ಬೀಜ ಬಿತ್ತೋದು, ನಿನ್ನ ಹಂಗೆ ಮಾಡ್ತಾರಾ ಕೆಂಪೇಗೌಡರು, ನಿಮ್ಮನ್ನ ಹಿಂಗೆ ನೋಡ್ತಾರಾ ಹಂಗೆ ನೋಡ್ತಾರಾ, ಇವೆಲ್ಲ ಯಾಕೆ? ಆಶಾಭಾವನೆ ಇದ್ದರೆ, ಜನಗಳು ಪ್ರೀತಿ ಇದ್ದರೆ ಯಾವ ವಾರ್ಡಲ್ಲನ ಅವ್ರುಗಳು ಅವ್ರ ಕಡೆ ನಿಲ್ಲಿಸಿ ಗೆಲ್ಲಿಸಿ ಅಧಿಕಾರಕ್ಕೆ ತರಲಿ, ಅಭಿವೃದ್ಧಿ ಮಾಡಲಿ, ನಾವು ಸಂತೋಷ ಪಡ್ತೀವಿ. ಆವತ್ತು ನಮ್ಮ ಶಾಸಕರನ್ನ ಹಣ ಹೋಗಿ ಟೇಪ್ ಕಟ್ ಮಾಡಿ ಅವ್ರು ಕರೆದವ್ರೆ. ಅವತ್ತು ನಾವು ಸಣ್ಣತನದ ರಾಜಕಾರಣ ಮಾಡೋಕ್ಕೆ ಹೋಗಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಸೋಮಶೇಖರ್ ಇಲ್ಲಿ ಶಾಸಕರಾದರು. ಇಲ್ಲಿವರೆಗೂ ಜೆ ಡಿ ಎಸ್ ಕಾಂಗ್ರೆಸ್ನವರು ಎಷ್ಟು ನಮಗೆ ತೊಂದರೆ ಕೊಟ್ಟರು ಸಹ ಒಂದೇ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ I R ಹರಿಸಿದ್ದೀವ ನಾವು. ಇಡೀ ನನ್ನ ಪೊಲೀಸ್ ಸ್ಟೇಷನ್ ತಗೊಂಡೋಗ್ಬಿಟ್ಟಿದ್ದೆ ಟಿ ಎಲ್ ಚಂದ್ರಶೇಖರು. ನನಗೆ ಎಲ್ಲ ಫೋನ್ ಹಾಕಿದ್ರೆ ನೀನೇನ್ಕಿದ್ಯಲ್ಲ ಅಲ್ಲಿ ಹೋಗಿ ಮಾತಾಡೋ ಅಲ್ಲಿ ಅಂತ ಈ ಅಪ್ಪನೇ ನಾನು ಕಳಿಸಿದ್ರು. ನಾನು ಅವತ್ತಿಂದ ಹೋದೆ, ನನಗೊಂಥರ ಧೈರ್ಯ ಬಂದಂಗಾಯಿತು. ಇವತ್ತಿನವರೆಗೂ ಸ್ಟೇಷನ್ ನೋಡ್ಕೊತೀನಿ, ಎಂಥ ಕಿತ್ಲಾಟ ಬಂದಿರಲಿ, ಒಂದು ಸಾವು ನೋವಾಗಿರಲಿ, ನಾವು ಇಡೀ ಊರು ಗುಂಪಾಗಿ ಸಾಮರಸ್ಯದಲ್ಲೈತೆ, ಹಬ್ಬಗಳು ಚೆನ್ನಾಗಿ ಮಾಡ್ತೀವಿ. ಯಾರ ಮನೆಯಲ್ಲ ಡೇಂಜರ್ ಆಗಿರಲಿ, ಒಂದು ಸ ಆತ್ಮಹತ್ಯೆ ಇನ್ನೊಂದು ಸಣ್ಣ ಪುಟ್ಟಗಳು ಏನೋ ಆದಾಗ ನಾವು ಈಚೆಗೆ ಹೊರಗೆ ತರದಿಲ್ದಂಗೆ ಇಡೀ ಊರೊಂದಾಗಿ ಮಾಡ್ತೀವಿ. ಅಂಥದ್ರಲ್ಲಿ ಊರನ್ನ ಹೆಂಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಲಿ ಅವರು. ನಾಳೆ ಬೆಳಗ್ಗೆಯಿಂದ ನಾವು ಅವ್ರ ಮಕ್ಕ ಹಿಂಗೆ ನೋಡಬೇಕು, ನಮ್ಮ ಮಕ್ಕ ಅವ್ರು ನೋಡಬೇಕು. ಈ ದ್ವೇಷದ್ದು ಇಬ್ಬರು ಸೇರ್ಕೊಂಡವ್ರು ತಾವರೆಕೆರೆಗೆ. ಈ ನರಸಿಂಹಮೂರ್ತಿಗೆ ಅಂಥ ಐಡಿಯಾ ಇಲ್ಲ. ಅವನು ಏನು ಹೇಳಿದ್ರು ಕೇಳ್ಬಿಡ್ತಾನೆ. ಯಾಕೆ ಅವನು ನನ್ನ ಅಣ್ಣನ ಮಗನೇ. ರಾಜಕಾರಣ ಅಂದಾಗ ಅವನು ಬೆ ಇನ್ನೊಬ್ಬ ದಳದಲ್ಲಿರೋರು ಅವರು ಮಾವದಿರೋ ಇನ್ನೊಬ್ಬರು ಇರ್ತಾರೆ, ಇನ್ನೊಬ್ರು ಅಣ್ಣ ತಮ್ಮದಿರು ಇರ್ತಾರೆ, ಎಲ್ಲ ಸಂಬಂಧಿಕರೇ ಇರ್ತೀವಿ.
ಜೊತೆಲೇ ಇದ್ರು ಸರ್, ಜೊತೆಲೇ ಇರಲಿಲ್ಲ, ನಮ್ಮ ಜೊತೆಲೇ ಇರೋರು.
ಆದರೂ ಈ ಕೀಳರಿಮೆ ಈ ಥರ ಅದು ಇವೆಲ್ಲನೂ ಸಹಿಸೋಕ್ಕೂ ಆಗಲ್ಲ.
ಯಾರು ಅವರಿಬ್ಬರ ಹೆಸರನ್ನ ಬಹಿರಂಗವಾಗಿ ಹೇಳ್ಬಿಡಿ.
ಯಾರು ಇಲ್ಲಿ ಆನಂದ್ ಅಂತ ಒಬ್ಬ ಅವನೇ,
A to A one ಹೇಳ್ಪ.
A A one A A one Ananda, T T V Ananda, ಆನಂದರಲ್ಲಿ ಇಬ್ಬರವರೇ, T V ಆನಂದ ಆಯ್ತಾ. ಇನ್ನೊಬ್ಬ ನಾಗೇಶ ಅಂತ ಅವನೇ. ಎಲ್ಲ ಪಾಪ ಯಾರೋ ಅವನು ಒಬ್ಬ ಹೆಂಡ್ರಿಲ್ಲ ಮಕ್ಕಳಿಲ್ಲ, ಒಬ್ಬ ಆಟಿ ಏನವನವನೇ, ಅವ್ನು ಕರ್ಕೊಂಬರೋದು, ವಿಡಿಯೋ ಮಾಡಿಸೋದು, ಬರೇ ಇದನ್ನ ಮಾಡಿ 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 ಅಭಿವೃದ್ಧಿ ಎಲ್ಲ ಕುಂಠಿತ ಮಾಡಿ ಅವ್ರ ಆಪದನ್ನು ನನಗೇನು ಹೇಳೋಕ್ಕೇನು ಹೆದರ್ಕಿಲ್ಲ ಸರ್.
ಸೊಸೈಟಿ ಎಲೆಕ್ಷನ್ ಇದ್ದಾಗ ನಮ್ಮ ನಮ್ಮದು
ನನ್ನ ಒಬ್ಬ ಹಿರಣ್ಯ, ನನ್ನೊಬ್ಬ ಮಹೇಶ ಅಂತ ಹೇಳಿ ಶಾಂತಕೈಯವರು ಇವಾಗ ಎದ್ದೋದ್ರು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ, ಮೆಂಬರು ಮುದ್ದೈನ ಪಳೆದವರು. ಅವ್ರ ಮನೆಗೆ ಹೋಗಿ ಹೇಳ್ತಾನೆ, ಆ ಚೈಲ್ಡ್ ಮೂರ್ತಿ ಅಂತ ಒಬ್ಬ ಅವನೇ, ಮಾಗಡಿಲಿ ಬಾಲಕೃಷ್ಣನ ಹಿಂದೆ ಬಾಲಣ್ಣವ್ರ ಹಿಂದೆ ಕಾಂಗ್ರೆಸ್ಸು, ಯಶವಂತಪುರಕ್ಕೆ ಬಂದರೆ ಜವರೇಗೌಡರ ಜೊತೆ ಜೆ ಡಿ ಎಸ್ಸು, ಇನ್ನೊಂದು ಕ್ಷೇತ್ರಕ್ಕೆ ಹೋದರೆ ಬಿ ಜೆ ಪಿ, ಮೂರು ಪಕ್ಷದ ಸರ್ವ ಜನ ಅವನು ಏನೋ ಮಾಡ್ಕೊಳ್ಳಿ.
ಕಾಂಗ್ರೆಸ್ ಬಾವುಟ ಹೊಡಿತಾರೆ.
ಬರೇ ವಿಷ ಬೀಜ ಬಿತ್ತದೆ. ಬೆಳಗ್ಗೆ ಇದ್ದರೆ ಯಾರ್ಯಾರ ಮನೇಲಿ ಏನೇನು ವಿಷ ಬೀಜ ಬಿತ್ತಬೇಕೋ ಅದೇ ಅವನ ಕತೆ. ಆ ಬೆಂಕಿ ಹಚ್ಬಿಟ್ಟು ಬಿಟ್ಬಿಡೋದು. ಈ ನರಸಿಂಹಮೂರ್ತಿಗೆ ಅವು ಗೊತ್ತೋ ಗೊತ್ತಿಲ್ವೋ, ಅವ್ನು ರಬಕ್ಕಂತ ಮೈ ಸಿಕ್ತು ಅಂದರೆ ರಬಕ್ ಮಾತಾಡ್ತಾನೆ. ಅವನು ಅದನ್ನ ಒಂದು ರಬಷ್ಟು ತಿಳ್ಕೊಬೇಕು. ನಾವೇನು ಅವನ ಮೇಲೆ ಆಪಾದನೆ ಮಾಡ್ತಿಲ್ಲ. ಕೆಲವು ವಿಚಾರದಲ್ಲಿ ಹಿಂಗೆ ಅಡ್ಡಿಪಡ್ಸಕ್ಕೆ ಬಂದಾಗ ಇವ್ರು ಹೇಳ್ತಿರೋದು ಎಷ್ಟು ಸತ್ಯ ಎಷ್ಟು ಸರಿ, ಇವ್ರ ಮಾತು ಕೇಳಿ ನಾನು ರೊಚ್ಚು ತುಳಿಬೋದ ಅನ್ನೋದ್ರ ಬಗ್ಗೆ ನರಸಿಂಹಮೂರ್ತಿನೂ ತಿಳ್ಕೊಳ್ಳಿ.
ಆಮೇಲೆ ಎಲೆಕ್ಷ ಎಲೆಕ್ಟ್ರಿಸಿಟಿ ಸರ್, ಎಲೆಕ್ಟ್ರಿಸಿಟಿ ಒಳಗೆ ಒಂದು ಟೌನ್ ಫೀಲ್ಡ್ ಇತ್ತು ತಾವರೆಕೆರೆಗೆ, town field twenty four hours ಇತ್ತು.
ಹಾಂ
ಮೊದಲಿಗೆ ಕೆ ಕ್ಯಾನ್ಸಲ್ ಆಗೋಯ್ತು. ಈಗ ಮೊನ್ನೆ ಒಂದು ಒಂದು ತಿಂಗಳು ಒಂದು ತಿಂಗಳಲ್ಲಿ ಎಮ್ ಎಲ್ ಎ ಫೋನ್ ಮಾಡಿ, ಇಮಿಡಿಯೇಟಾಗಿ ಫೋನ್ ಮಾಡಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳಿ, ಮಾಡಿ ಎಕ್ಸಿಕ್ಯೂಟಿವ್ ಹೇಳಿ ಟೋನ್ ಫೀಡ್ ಮಾಡ್ತಾರೆ.
ಈಗ ಹೇಗೆ ಹೇಳ್ತೀನಿ ಸರ್
ಯಾವ ಹಳ್ಳಿಲೂ ತಾವರೆಕೆರೆ ಕರೆಂಟ್ ಹೋಗಲ್ಲ. ಇವೆಲ್ಲ ಕಣ್ ಕಾಣ್ ಕಣ್ ಕಾಣ್ತಾವ್ರಿಗೆ ಟೋನ್ ಫೀಡ್ ಮಾಡಿ ಟೋನ್ ಫೀಡ್ ಮಾಡೋದು ಸುಮ್ಮನೆ ಆಗಲ್ಲ. ಈಗ ಚೆನ್ನೈಹಳ್ಳಿಲಿ ಹೋದ್ರೆ ನಮ್ಮಲ್ಲೂ ಹೋಗ್ತದೆ, ಮುದ್ದೇಪುರದಲ್ಲಿ ನಮ್ಮಲ್ಲಿ ಹೋಗ್ತದೆ, ಬೈತಿಪುರ ನಮ್ಮಲ್ಲಿ ಹೋಗ್ತದೆ, ಈಗ ಹೋಗಲ್ಲ. ತಾವರೆಕೆರೆ ಹೆಡ್ ಕ್ವಾರ್ಟರ್ಲಿ ಯಾವಾಗ ಟ್ವೆಂಟಿ ಫೋರ್ ಅವರ್ ಕರೆಂಟ್ ಇದ್ದೇ ಇರ್ತಾರೆ ನಮ್ಮಲ್ಲಿ. ಅದೆಲ್ಲ ಯಾರು ಮಾಡ್ತಾರೆ? ಎಮ್ ಎಲ್ ಎ ಮಾಡ್ತಾರೆ, ನಾವು ಎರಡು ಮಾಡ್ತಾರಾ? ಮಾಡಲ್ಲ.
ಸರ್? ಇವಾಗ ಜೆಟ್ ಮಿಷಿನ್ ವಿಚಾರದಲ್ಲಿ ಇಷ್ಟೇ ನಿರ್ಣಯ
ಎಲ್ಲ ಗೊತ್ತು ಅವ್ರಿಗೆ. ಏ ಬರ್ತಾರೆ.
ಆಯ್ತು, ಇನ್ನೇನಿಲ್ಲ, ಬೇಡ, ಆಯ್ತು, ಎಲ್ಲ ಹೇಳಿ, ಎಲ್ಲ ಹೇಳಿ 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 ಬೇಡ ಏನು ಬೇಡ.
ಮಾತಾಡ್ ಮಾತಾಡ್ತೀನಿ ಕನ್ನಡ ನೀನು ಜೆಟ್ ಮಿಷಿನ್ ವಿಷಯ ವಿಚಾರದಲ್ಲಿ ಶಾಸಕರು ಗಮನಕ್ಕೆ ಹಾಕಿದ್ದೀವಿ.
ಏ ಇನ್ನೇನು ಮಾತಾಡ್ತೀನಿ, ಏ ಇನ್ನೇನು ಮಾತಾಡ್ತೀನಿ
ಶಾಸಕರು ಏನು ಹೇಳಿದ್ದಾರೆ, ನನ್ನ ಅನುದಾನ ಕೊಡ್ತೀನಿ, ಟೆಕ್ನಿಕಲ್ ಏನು ಅಂದ್ಬಿಟ್ಟು ಜಿಲ್ಲಾ ಪಂಚಾಯತಿಲಿ ಸಿದ್ದರಾಜುನ, ಈ ಚೇತುನ, ಇನ್ನೊಂದು ನಾಲ್ಕು ಜನ ಮೆಂಬರ್ನೆಲ್ಲ ಕಳಿಸ್ಬಿಟ್ಟು ವಿಚಾರಗಳು ತಿಳ್ಕೊಳ್ರಿ. ಅದು ಜಮ್ಮುಗೆ ಕೊಟ್ಟು ಟೆಂಡ್ರಿಗೆ ಹೋಗಿ ಟೆಂಡ್ರಿಂದ ಪಾಸಾಗಿ ಅದನ್ನೆಲ್ಲ ಅವನು ಪ್ರೋಗ್ರೆಸ್ ಮುಗಿಸ್ಕೊಂಬರುವಾಗೆ ಎಂಥ ವಿಚಾರ ಅಂತಂದರೂ ಆರು ತಿಂಗಳಾಗಲ್ವ ಗುರುಗಳೇ? ಅರವತ್ತೆಪ್ಪತ್ತು ಲಕ್ಷದ ದುಡ್ಡು ಅಷ್ಟೊಂದು ಸುಲಭನಾಗಿ ಏಕಾಏಕಿ ಹಿಂಗೆ ಎತ್ಕೊಟ್ಬಿಡಲ್ಲ ಸರ್ಕಾರಿದು. ಪ್ರೈವೇಟ್ದಾದರೆ ಇವತ್ತು ಹೋಗಿ ಈ ಕಾರ್ ಎತ್ಕೊಂಬತ್ತೀವಿ ಅಂತ ಬರ್ಬೋದು, ಆದರೆ ಸರ್ಕಾರಿ ಇದು ಅಷ್ಟೊಂದು ಸುಲಭನ ನಮ್ಮ ಕೈಗೆ ಎಟಕ್ತದ? ಪ್ರೋಸೆಸಿಂಗ್ ಲೇಟ್ ಇರ್ತದೆ. ಆ ಲೇಟ್ ಆಗೋದ್ರಿಂದ ಜಟ್ ಗಾಡಿ ಅಂತೂ ತಾವರೆಕೆರೆಗೆ ನಾವು ತತ್ ನಾವು ನಮ್ಮ ಶಾಸಕರ ನೇತೃತ್ವದಲ್ಲಿ ತತ್ತೀವಿ.
ಏ ಮೂವತ್ತು ಲಕ್ಷ ಯಾವ ಕಾಲದಲ್ಲಿ ಆಗಿದ್ದು ಅದು? ಆಚೆಗೆ ಹೋಗಿದ್ದೇನಪ್ಪ ಮೊನ್ನೆ ಹೋಯ್ತಾ?
ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಸಲ್ಯೂಷನ್ ಮಾಡಿ ದುಡ್ಡು ಮಡಗಿರೋದು ನಾವು.
ಯಾವಾಗ ಹೋಯ್ತು ಅದು? ಎಲ್ಲ ಆಚೆಗೆ ಹೋಯ್ತು? ಎಷ್ಟು ಮೊನ್ನೆ ಮೊನ್ನೆ ಹೋಯ್ತಾ? ಹಿಂದೆ
ಈಗ ಅವ್ರ ಅವಧಿ ಬಂತಲ್ಲ, ಸಿದ್ದರಾಜನಯ್ಯ ಸಿದ್ದರಾಜು ಎಲ್ಲ ಇದ್ದಾಗ ಅಲ್ಲಿವರೆಗೂ ಇತ್ತು.
ಇತ್ತು. ಆಮೇಲೆ
ಅದಾದ್ಮೇಲೆ ಒಂದು ಆರು ತಿಂಗಳಿತ್ತು.
ಯಾರಿದ್ದಾಗ ಹೋಯ್ತು ಈಗ?
ಲತಾ ಅವರು ಅಧ್ಯಕ್ಷರು ಮತ್ತು ಪಿ ಡಿ ಒ ಅವಿನಾಶ್ ಅವರು ಇದ್ದಾಗ
ಹಾಂ, ಅದೇಳು ಅದನ್ನು, ಅದೇಳು ಯಾವ ಅಧ್ಯಕ್ಷ ಇದ್ದಾಗ ಹೋಯ್ತು?
ಹೆಂಗೆ ಡ್ರಾ ಮಾಡ್ತಾರೆ ಅಷ್ಟೊಂದು ಅಮೌಂಟು?
ಮಿಸ್ಯೂಸ್ ಆಗಿದೆ ಅದು.
ಅಷ್ಟೊಂದು ಅಮೌಂಟ್ ಹೆಂಗೆ ಡ್ರಾ ಮಾಡ್ತಾರೆ?
ಹ್ಞೂ, ಯಾವಾಗ?
ಆಮೇಲೆ ಒಂದು ಇನ್ನು ಒಂದು ಕೋಟಿ ಹತ್ತು ಲಕ್ಷ ಏನಿದೆ ಸಮಗ್ರ ತನಿಖೆಗೆ ಹಾಕ್ತೀವಿ.
ಯಾವ ಬಸ್?
ಇಷ್ಟು ಜನ ಹೋಗಿ ರೆಜುಲೇಷನ್ ನಾವು ಮಾಡಿ ಪಂಚಾಯತಿಲಿ ಉಪಾಧ್ಯಕ್ಷರ ನೇತೃತ್ವದಲ್ಲೇ ಮಾಡ್ತೀವಿ ಒಂದು ರೆಜುಲೇಷನ್. ಅದು ಅವ್ರು ಅಧ್ಯಕ್ಷರು ಇಲ್ದೇ ಇದ್ರೂ ನಿರ್ಣಯ ತಗೊಳಕ್ಕೇನು ಪರ ವಿರೋಧ ಅನ್ನೋ ವಿಚಾರ ಬಂದಾಗ ನಾವು ಹನ್ನೆರಡು ಜನ ಸೈನ್ ಹಾಕಿ ತನಿಖೆಗೆ ಹಾಕ್ತೀವಿ ಸಿ ಇ ಒ ಅವ್ರಿಗೆ.
ಈಗ ದುಡ್ಡೆಲ್ಲ ಖಾಲಿ ಆಗಿದೆಯಾ?
ಇನ್ನೂ ಒಂದು ಹೆಜ್ಜೆ ಮುಂದುವರೆದ್ರೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೂ ನಾನು ಪತ್ರ ಕೊಡ್ತೀನಿ.
ಸ್ವಾಮಿ, ನಾವು ಮೊದಲು ಮಾಗಡಿ ಕ್ಷೇತ್ರದಲ್ಲಿದ್ದೋ. ಎರಡು ಸಾವಿರದ ಎಂಟರ ನಂತರ ತಾವರೆಕೆರೆ ಹೋಬಳಿ ಯಶವಂತಪುರ ಕ್ಷೇತ್ರಕ್ಕೆ ಸೇರಿಕೊಂತು. ಅನಂತರ ನೆಚ್ಚಿನ ನಾಯಕರು ಬಂದರು, ನಮ್ಮ ಹೋಬಳಿ ಸೇರಿಕೊಂಡಿದ್ದರಿಂದ ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಸಹಕಾರ ಕೊಟ್ಟು ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ನಿಂತಾಗ ಅವ್ರು ಸೋತರು. ಎರಡು ಸಾವಿರದ ಹದಿಮೂರರಲ್ಲಿ ಜನಗಳ ಆಶೀರ್ವಾದದಿಂದ, ಅವರ ಅಭಿವೃದ್ಧಿಯಿಂದ, ಅವರ ಪ್ರೀತಿಯಿಂದ ಜನರನ್ನ ಗೆದ್ದು ಯಶವಂತಪುರ ಕ್ಷೇತ್ರದಲ್ಲಿ ಶಾಸಕರಾಗಿ ಪ್ರಪ್ರಥಮವಾಗಿ ಆಯ್ಕೆ ಆದರು. ಯಶವಂತಪುರ ಕ್ಷೇತ್ರಕ್ಕೆ ಹದಿನೇಳು ಪಂಚಾಯತಿಗಳು ಬರ್ತವೆ. ಮೊದಲು ಐದು ಬಿ ಬಿ ಎಂ ಪಿ ವಾರ್ಡ್ಗಳು ಬರ್ತಿದ್ದು, ಈಗ ಎಂಟು ಬಿ ಬಿ ಎಂ ಪಿ ವಾರ್ಡ್ಗಳಾಗಿದ್ದಾವೆ. ನಾನು ಶಾಸಕರಿಗೆ ಭಾಳ ಹತ್ರವಾಗಿದ್ದೆ, ತಮಗೆಲ್ಲರಿಗೂ ಕೂಡ ಗೊತ್ತು. ಜೊತೆಲಿ ಇರ್ತಿದ್ದೆ ನಾನು ಯಾವಾಗಲೂ ಎಲ್ಲ ಕಾರ್ಯಕ್ರಮದಲ್ಲೂ ಇರ್ತಿದ್ದೆ. ಈ ನಡುವೆ ಸ್ವಲ್ಪ ಬಿಟ್ಟಿದ್ದೀನಿ.
ಅವರು ಈ ಹದಿನೇಳು ಪಂಚಾಯತಿಗೂ ಯಾವುದೇ ತಾರತಮ್ಯ ಮಾಡದೆ ಶಾಸಕರಾದ ನಂತರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಸಾಕಷ್ಟು ಅನುದಾನವನ್ನು ತಂದು ಅಭಿವೃದ್ಧಿ ಮಾಡಿದ್ದಾರೆ. ಅದೇ ರೀತಿ ಐದು ವಾರ್ಡ್ಗಳಲ್ಲೂ ಕೂಡ ಅಭಿವೃದ್ಧಿಯನ್ನು ಮಾಡಿರೋದು ನಾವು ತಾವು ನೋಡಿರ್ತೀರಿ. ನಮಗಿಂತ ಜಾಸ್ತಿ ನೀವು ಅವ್ರ ಜೊತೆಯಲ್ಲಿ ಹೋರಾಟ ಮಾಡಿರ್ತೀರಿ, ನೋಡಿರ್ತೀರಿ, ಓಡಾಡಿರ್ತೀರಿ. ಹಾಗಾಗಿ ಇವಾಗ ನಮ್ಮ ಸಿದ್ದಪ್ಪನವ್ರು ಹೇಳಿದಾಗೆ ಇನ್ನೂರ ಇಪ್ಪತ್ನಾಲ್ಕನೇ ಶಾಸಕರಲ್ಲಿ ಅವ್ರು ಪ್ರಥಮವಾಗಿ ನಿಲ್ತಾರೆ ಅಭಿವೃದ್ಧಿ. ಇವತ್ತು ನಾನೇನಾದರೂ ಇವತ್ತು ಅವ್ರ ಜೊತೆಲಿದ್ದೀನಿ ಅಂದರೆ ಅವ್ರು ಕೆಲಸ ಮಾಡ್ತಾರೆ, ನನ್ನ ಕ್ಷೇತ್ರಕ್ಕೆ, ನನ್ನ ಊರಿಗೆ ಕೆಲಸ ಮಾಡ್ತಾರೆ, ನನ್ನ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾರೆ. ನನಗೆ ವೈಯಕ್ತಿಕವಾಗಿ ಏನು ಮಾಡ್ತಾರೆ ಅನ್ನೋ ಪ್ರಶ್ನೆ ಇಲ್ಲ ನನ್ನ ಹತ್ರ. ನನಗೇನು ವೈಯಕ್ತಿಕ ಅವ್ರೇನು ಮಾಡಲ್ಲ, ಬೇಕಾಗಿಲ್ಲ. ನನ್ನ ಕ್ಷೇತ್ರಕ್ಕೆ ಕೆಲಸ ಮಾಡ್ತಾರೆ, ನನ್ನ ಗ್ರಾಮಕ್ಕೆ ಕೆಲಸ ಮಾಡ್ತಾರೆ. ಆ ಅಭಿಮಾನದಿಂದ ಅವ್ರ ಜೊತೆಲಿದ್ದೀನಿ. ಜೊತೆಗೆ ನಾನು ಮೂಲ ಕಾಂಗ್ರೆಸ್ಸಿಗ, ನಾನು ಕಾಂಗ್ರೆಸ್ ಪಕ್ಷ ಎರಡು ಸಾರಿ ಟಿಕೆಟ್ ಕೊಟ್ಟಿದ್ದೆ ನನಗೆ, ಬ್ಲಾಕ್ ಅಧ್ಯಕ್ಷನ ಕೆಲಸ ಮಾಡಿದ್ದೇನೆ. ಹಾಗಾಗಿ ಮುಂದೆನೂ ಕೂಡ ಅವ್ರು ಎಲ್ಲಿವರೆಗೂ ಈ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ, ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ. ಒಂದೇ ಕಾರಣ, ಅವರ ಅಭಿವೃದ್ಧಿ, ಹರಿಕಾರರು. ಹಾಗಾಗಿ ಏನು ಇವತ್ತೆಲ್ಲ ಇದ್ದಾರೆ ನಮ್ಮ ಪಂಚಾಯತಿನಲ್ಲಾಗಲಿ, ಇಡೀ ಹೋಬಳಿನಲ್ಲಾಗಲಿ, ಇಡೀ ಕ್ಷೇತ್ರದಲ್ಲಾಗಲಿ ಎಲ್ರಿಗೂ ಅಧಿಕಾರ ಸಿಗಲಿ ಅನ್ನುವ ಒಂದು ಆಸೆಯಿಂದ ನಾನು ಅವ್ರ ಜೊತೆಲಿದ್ದೀನಿ ಅಂತ. ಆಗ್ಲಿಕ್ಕೆ ಇನ್ನೂ ಒಂದು ಕಾರಣ ಕೂಡ ಇದೆ. ಏನು ರಸ್ತೆ ಫ್ಲೈಓವರ್ ಆಗಬೇಕಿತ್ತು, ರಸ್ತೆ ಆಗಬೇಕಿತ್ತು ಮಾಗಡಿ ಅಪ್ ಟು ಸೋಮವಾರಪೇಟೆವರೆಗೂ. ಈ ಮಧ್ಯೆ ಸುಮ್ಮನಹಳ್ಳಿಯಿಂದ ಕಡಬಗೆರೆವರೆಗೂ ಮೆಟ್ರೋ ಮಾಡಬೇಕು ಅಂತೇಳಿ ಪ್ರಪೋಸಲ್ ಬಂತು. ಪ್ರಪೋಸಲ್ ಬಂದಾಗ ಏನು ಮಾಡೋದು, ನಾವೆಲ್ಲ ಸೇರಿಕೊಂಡು ನಾಯಕರಿಗೆ, ನಮ್ಮ ಏನು ಎಸ್ ಟಿ ಸೋಮಶೇಖರ್ ಅವರಿಗೆ ಎಸ್ ಟಿ ಸೋಮಶೇಖರ್ ಅವರಿಗೆ
ಮೆಟ್ರೋ
ಕಡಬಗೆರೆವರೆಗೂ ಮೆಟ್ರೋ ಬರ್ತಾ ಇದೆ, ಅಟ್ಲೀಸ್ಟ್ ತಾವರೆಕೆರೆವರೆಗೂ ಮಾಡಿಕೊಡಿ, ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿದಾಗ ಆಯಿತು, ನಾನು ಅದನ್ನು ಪ್ರಯತ್ನ ಮಾಡ್ತೀನಿ ಅಂತ ನೀವು ಸ್ಯಾಂಕ್ಷನ್ ಮಾಡಿದ್ದಾರೆ.
ತಾವರೆಕೆರೆ
ನಿನ್ನೆ ವಿಚಾರ ಮಾತಾಡಿದ್ದಾರೆ ಅದ್ರ ಬಗ್ಗೆ, ಸೋಮಶೇಖರ್ ಅವರು ಕೂಡ ಮಾತಾಡಿದ್ದಾರೆ.
ಆಯಿತು,
ಇವತ್ತು ಡಬಲ್ ಡೆಕ್ಕರ್ ಆಗಬೇಕಾಗಿದೆ. ಏನು ಮೊದಲು ರಸ್ತೆ ಅಗಲೀಕರಣಕ್ಕೆ ಏನು ಜಾಗನ ಅಳತೆ ಮಾಡಿ ತೊಗೊಂಡಿದ್ರು, ಅದಕ್ಕಿಂತ ಸ್ವಲ್ಪ ಜಾಗ ಕಮ್ಮಿ ಆಗ್ಬೋದು, ಇಲ್ಲ ಜಾಗ ಜಾಸ್ತಿ ಆಗ್ಬೋದು. ನಾವೆಲ್ಲರೂ ಕೂಡ ಬಿಡೋಕ್ಕೆ ತಯಾರಿದ್ದೀವಿ.
ಕಮ್ಮಿ ಆಗ್ಬೋದು. ಇಲ್ಲ, ಕಮ್ಮಿ ಆಯ್ತಾ, ಜಾಸ್ತಿ ಆಗಲ್ಲ,
ಯಾ ನಾವೆಲ್ಲ ನಾವೆಲ್ಲ ಆಜುಬಾಜು ಇರ್ತಕ್ಕಂಥವ್ರು, ನಾವು ಬಿಡೋಕ್ಕೆ ತಯಾರಿದ್ದೀವಿ.
ಜಾಸ್ತಿ ಆಗಲ್ಲ.
ಈಗ ನಮ್ಗೆ ಅನುಕೂಲ ಆಗ್ತಾಯಿದೆ, ಅನುಕೂಲ ಮಾಡ್ತಾಯಿದ್ದೀವಿ. ಇವತ್ತು ಮೆಟ್ರೋ ಡಬಲ್ ಡೆಕ್ಕರ್ ಆಗಿ ಮೆಟ್ರೋನೂ ಬಂದು ಫ್ಲೈಓವರು ಬಂದಾಗ ಯಾರಿಗೆ ಅನುಕೂಲ ಆಗ್ತದೆ ಸ್ವಾಮಿ? ನಮಗೆ ತಾನೇ. ಅದು ಅಭಿವೃದ್ಧಿ ಅಲ್ವಾ? ಒಂದು ಮೆಟ್ರೋ ತರೋದು ಎಷ್ಟು ಕಷ್ಟ ಇದೆ, ಅಭಿವೃದ್ಧಿ ಅಲ್ವಾ ಅದು? ಎಲ್ಲದಕ್ಕಿಂತ ಹೆಚ್ಚಾಗಿ ಶೋಭಾ ಕರಂದ್ಲಾಜೆ ಅವರು ಹಿಂದೆ ಎಮ್ ಎಲ್ ಎ ಆಗಿದ್ದರು. ನಾನು ಆ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಮೆಂಬರ್ ಇದ್ದೆ, ತಾಲೂಕು ಪಂಚಾಯತಿ ಪ್ರೆಸಿಡೆಂಟ್ ಇದ್ದೆ ನಾನು. ಅವ್ರ ಅಭಿವೃದ್ಧಿನ ನಾನು ನೋಡಿದ್ದೀನಿ ಭಾಳ ಹತ್ತಿರದಿಂದ. ಒಂದು, ಈಗ ಲೋಕಸಭಾ ಚುನಾವಣೆಯಾಗಿ ಒಂದೂವರೆ ವರ್ಷ ಆಯಿತು, ಲೋಕಸಭಾ ಸದಸ್ಯರಾಗಿದ್ದಾರೆ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಇಡೀ ಯಶವಂತಪುರ ಕ್ಷೇತ್ರಕ್ಕೆ ಅವ್ರದ್ದೇನು ಕೊಡುಗೆ ಅಂತ ಕೇಳಲಿಕ್ಕೆ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ನಾನು ಇಷ್ಟಪಡ್ತೀನಿ.
ಹೋಗ್ತೀವಿ. ನೋಡಿದಾಗ ಏನಾಗುತ್ತೆ, ನಾವು ವಿಡಿಯೋ ಮಾಡಿಬಿಡ್ತೀವಿ.
ನಾಗೇಶ್ ಯಾರು? ಏಯ್
ನಾಗೇಶ್ ಯಾರು ಅಂತ ಹೇಳು.
ನಾಗೆ ನಾಗೇಶ್ ಮಾಜಿ ಮೆಂಬರ್ ನಾಗೇಶ್ ಅವ್ರ ಮನೆ ಬಾಗ್ಲಲ್ಲಿ ನೀರು ತುಂಬ ಬರೀತಿರ್ತದೆ.
ಮಾಜಿ ಹೇಳು.
ಐದಾರು ದಿನ ಆದ್ರೂ ಸ್ಯಾನಿಟರಿ ನೀರು ಫುಲ್ಲು ಪಕ್ಕದ ಮನೆಗೆ ಹೋಯ್ತಾ ಇರ್ತದೆ. ಅವ್ರಿಗೂ ಅವ್ರಿಗೂ ಆಗ್ತಾರಲ್ಲ. ಈ ವಯ್ಯ ರೆಡಿನೂ ಮಾಡ್ಸಲ್ಲ, ಏನೂ ಇಲ್ಲ. ಅರ್ಜಿ ಕೊಟ್ಟಿದ್ದೀನಿ ಅಂತಾರೆ, ಏನೂ ಕೊಟ್ಟಿರಲ್ಲ. ನಾನೇನು ಮಾಡ್ತೀನಿ, ನಮ್ಮ ಗ್ರೂಪ್ಗೆ ವಿಡಿಯೋ ಮಾಡಿಬಿಡ್ತೀನಿ ಹಿಂಗಿಂಗೆ ಅಂತ. ನನ್ನ ಜೊತೆ ನಮ್ಮ ಹುಡುಗರೆಲ್ಲ ಸೇರ್ಕೊಂತಾರೆ. ಎಲ್ಲ ಹೋಗಿ ಪಂಚಾಯತಿಲಿ ನಾವು ಸ್ಟ್ರೈಕ್ ಮಾಡ್ತೀವಿ. ಸ್ಟ್ರೈಕ್ ಮಾಡಿದ್ಮೇಲೆ ಇವ್ರಿಗೆ ಅವಮಾನ ಆಯ್ತದೆ. ಅದಕ್ಕೋಸ್ಕರ ಈ ಮೀಟಿಂಗ್ ಮಾಡಿದ್ದಷ್ಟೇ. ಇಲ್ಲ ಅಂದ್ರೆ ಇವ್ರು ಇನ್ನೂ ಎದೊಳ್ತಾರಿಲ್ಲ. ಊರಿನ ಬಗ್ಗೆ ಇವ್ರು ಕಾಳಜಿ ಇದ್ದಿದ್ರೆ ಯಾವತ್ತೂ ಊರು ಉದ್ಧಾರ ಮಾಡೋದು. ಇವರೆಲ್ಲ ಏನು ಬಡವರಲ್ಲ, ಚೆನ್ನಾಗಿರೋರು ಇವರೆಲ್ಲ ಯಾವತ್ತೂ ಉದ್ಧಾರ ಮಾಡ್ಬೋದಾಯ್ತಲ್ಲ. ಇವತ್ತು ಯಾಕೆ ಇವ್ದು ಎದ್ದಿ ಆ ಸರಿ ಇಲ್ಲ ಇವ್ರು ಸರಿ ಎಮ್ ಎಲ್ ಎ ಏನು ಮಾಡಿಲ್ಲ ಬೇಡ, ಇವರೇ ಎಂ ಪಿಯಿಂದ ಕರ್ಕೊಂಬಂದು ಏನು ಬೇಕೋ ಮಾಡಲಿ ಬಿಡಿ, ನಾಳೆ ಇವತ್ತೇ ಮಾಡಲಿ. ಚಾಮಿನ ಕೆರೆನ ರೋಡ್ ಮಾಡಿಸ್ತೀವಿ ಅಂತ ಅಂದ್ಬಿಟ್ಟು ಎಮ್ ಎಲ್ ಎ ಒಂದು ಐದಾರು ವರ್ಷದಿಂದನೇ ಹೇಳಿದ್ರು, ಬಸ್ ಸ್ಟಾಪ್ಗೂ ಹಾಸ್ಪಿಟ್ಲಿಗೆ ಮಾಡ್ತೀವಿ ಅಂತ. ಇವರೇ ತಾನೇ ಅಡೆತಡೆ ಆಗಿದ್ದು. ಕೇಳಿ ಮುಂದೆಗಡೆ ಮುಂದಕ್ಕೆ ಮುಂದೆ ಮುಂದೆ ಬಂದು ಕುಂತ್ಕೊಂಡ್ರೆ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಮಾಡವ್ರೆ, ಏನೇನು ಬಿಟ್ಟವ್ರೆ, ಇವ್ರು ಎಷ್ಟು ಅಭಿ ಇದು ಮಾಡವ್ರೆ. ಬ್ರೆಡ್ ಮಂಜಣ್ಣ ಬಿಟ್ಟರೆ ತಾವರೆಕೆರೆಯಲ್ಲಿ ಎಮ್ ಎಲ್ ಎ ಸಾಹೇಬ್ರಿಂದ ಕಾಂಟ್ರಾಕ್ಟ್ ತಗೊಂಬಂದು ಮಾಡಿರೋದು. ಇವ್ರು ಯಾರೊಬ್ಬರು ಒಂದೇ ಒಂದು ಕಾಂಟ್ರಾಕ್ಟ್ ಕೆಲಸ ಮಾಡೋರು ತೋರಿಸ್ಲಿ, ಆಮೇಲೆ ಮಾತಾಡೋಣ ಊರಿನ ಬಗ್ಗೆ. ನಮ್ಮ ಊರಲ್ಲಿ ಎಲ್ಲೂ ಜಾಗ ಖಾಲಿ ಇಲ್ಲ, ಮಣ್ಣು ಮಣ್ಣು ರೋಡೇ ಇಲ್ಲ, ತಾವರೆಕೆರೆಯಲ್ಲಿ ಎಲ್ಲೂ ಇಲ್ಲ.
ಅವ್ರಿಗೆ ಹೋಗ್ಲಿಲ್ಲ ಇಲ್ಲ ಹೋಗ್ಲಿಲ್ಲ ಇಲ್ಲ
ಯಾವುದೋ ಒಂದು ಗಲ್ಲಿ ನೋಡ್ಕೊಂಬಂದ್ಬಿಡಿ. ತಾವರೆಕೆರೆ ನಮ್ಮ ನನಗೆ ಗೊತ್ತಿರೋದು ಇಡೀ ತಾವರೆಕೆರೆಯಲ್ಲಿ ಎಲ್ಲೂ ಒಂದು ಗಲ್ಲಿ ಇಲ್ಲ.
ಅಷ್ಟು ಅಷ್ಟೋ ಇಷ್ಟೋ
ಎಷ್ಟೇ ಸಮಸ್ಯೆ ಇರತ್ತವ ಅಡೆತಡೆ ಇರೋರ ಹತ್ರ ಖರ್ಚು ಕಾಸುಗಳು ಕೊಟ್ಬಿಟ್ಟು ಬ್ರೆಡ್ ಮಂಜಣ್ಣ ಇಡೀ ಕೆಲಸ ಮಾಡಿಸ್ಕೊಂಬಂದ್ರು.
ಹೌದೌದು,
ಇದೇ ಎಮ್ ಎಲ್ ಎ ಸೋಮಶೇಖರ್ ಅವ್ರ ಕಡೆಯಿಂದನೇ ಮಾಡಿಸ್ಕೊಂಬಂದಿದ್ದು.
ಅಷ್ಟೋ ಇಷ್ಟೋ ಏನಾದರೂ ರಸ್ತೆ ಹಾಳಾಗಿದ್ರೆ
ಅರ್ಥ ಆಯ್ತಾ? ಇನ್ನು ಉಳಿದಿರೋ ಸಮಸ್ಯೆ ಯಾವುದೇ ಇದ್ರು ಈಗ ಅವ್ರು ಹೋದ್ಮೇಲೆ ಇವ್ರು ನಮ್ಮ ಮಂಜಣ್ಣ ಹಂಗೋ ಹಿಂಗೋ ಮಾಡ್ಕೊಂಬತ್ತಾವ್ರು.
ಗಂಗಾ ಮನೆ ಮನೆ ಗಂಗೆ ಬಂದ
ಈಗ ಕಾರ್ಯಕ್ಕೆ
ಆಮೇಲೆ
ಸರ್.
ಇವರು ಸುಮ್ಮನೆ
ಏನಾಯ್ತು,
ಮನೆ ಮನೆ ಗಂಗೆ ಬಂದಾಗ
ಆಮೇಲೆ ಇನ್ನೊಂದು ಇನ್ನೊಂದು
ಈ ಜಲ್ ಜೀವನ್
ರಸ್ತೆ ಹಾಳಾಗಿದೆ,
ವಿಷಯ ಹೇಳ್ತೀನಿ,
ಮಿಷಿನ್ದು ಇದೆಯಲ್ಲ, ಈ ಜಲ್ ಜೀವನ್ ಮಿಷಿನ್ ಬಂದ್ಮೇಲೆ ನಮಗೆ ಜಾಸ್ತಿ ಅನಾನುಕೂಲ ಆಗೋಯ್ತು.
ಯಾವಾಗಲೇ ರಸ್ತೆ ಹಾಳಾಗಿರೋದು. Thank you.
ಇನ್ನೊಂದು ವಿಷಯ ಸರ್. ಈಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಡಿ ಸಿ ಆಫೀಸಲ್ಲಿ ಒಂದು ಮೀಟಿಂಗ್ ಕರೆದಿದ್ರು, ಎಸ್ ಟಿ ಪಿ ಪ್ಲಾಂಟ್ ಇಂದು ನಮ್ಮ ತಾವರೆಕೆರೆದೇನೆ. ಅದನ್ನ ಇವಾಗ ಹದಿಮೂರು ಕೋಟಿಗೇನೋ ಸ್ಯಾಂಕ್ಷನ್ ಮಾಡಿಸಿದ್ದಾರೆ.
ಕೊಡೋ ಕಾಫಿ ಶುಭ
ಅದು ಒಂದು ಖುಷಿಯ ವಿಚಾರ ಸರ್ ಅದು.
ಬಾಳೆ ಬಾಳೆ
ಆಮೇಲೆ ರಸ್ತೆದು ರಸ್ತೆದು ಮೇಯ್ನು ರಸ್ ನಮ್ಗೆ ರಸ್ತೆ ಮೇನ್ ಇವಾಗ ಮೆಟ್ರೋ ಬರ್ತಿರೋದ್ರಿಂದ ಡಬಲ್ ಡೆಕ್ಕರ್ ಆಗ್ತಿದೆ.
ಸ್ವಲ್ಪ ಗಲಾಟೆ ಗಲಾಟೆ ಮಾಡ್ಬೇಡಿ, ಇರಿ ಇರಿ ಒಂದ್ ನಿಮಿಷ.
ಆಲ್ರೆಡಿ ಇದು ಒಂದ್ಸಲ ಡೆಲ್ಲಿಗೆ ಹೋಗ್ಬಿಟ್ಟು ರಿಜೆಕ್ಟ್ ಆಗಿ ಬಂದೈತೆ. ಸಾಹೇಬ್ರು ನಮ್ಮ ಮುಂದೆನೆ ಫೋನ್ ಮಾಡಿದ್ರು ಎಂ ಡಿ ಅವ್ರಿಗೆ, ಮೆಟ್ರೋ ಎಂ ಡಿ ಅವ್ರಿಗೆ, ಕೆ ಸಿ ಪಿ ಅವ್ರಿಗೆ ಒಂದು ಲೆಟ್ರ್ ಕೊಡಿ ಮೊದಲು, ತಾವರೆಕೆರೆಯಲ್ಲಿ ತುಂಬಾ ಸಮಸ್ಯೆ ಆಗ್ತಿದೆ, ಇದನ್ನ ಬಗೆಹರಿಸಲೇಬೇಕು ಅಂತ. ಆಯ್ತು ಸರ್, ಕಳ್ಸ ಕಳ್ಸ್ಕೊಡಿ, ಈ ತರ ಐತೆ, ಇದ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ರಸ್ತೆ ಸ್ವಲ್ಪ ಅಡಚಣೆ ಆಗ್ತೈತೆ ಸರ್. ಇನ್ ಮಿಕ್ಕಿದ್ದು ಎಲ್ಲ ಆಲ್ಮೋಸ್ಟ್ ಸಾಹೇಬ್ರಷ್ಟು ಅದೇ ಅಭಿವೃದ್ಧಿ ಇನ್ಯಾರು ಮಾಡಿಲ್ಲ ಸರ್.
ಆಮೇಲೆ ಇನ್ನೊಂದು ವಿಚಾರ, ರಸ್ತೆ ರಸ್ತೆ ಅಗಲೀಕರಣದಲ್ಲಿ ನಮ್ಮ ಶಾಸಕರಿಗೆ ಐದು ಬಾರಿ ಮನವಿ ಕೊಟ್ಟಿದ್ದಾರೆ. ಒಂದು ಬಾರಿ ಫ್ಲೇವರ್ ಬೇಡ ಅಂತ ಸಭೆ ಸೇರಿಸಿ ಮಾಡಿಸಿದ್ರು, ಒಂದು ಬಾರಿ ಫ್ಲೇವರ್ ಬೇಕು ಅಂತ ಸಭೆ ಸೇರಿಸಿ ಮಾಡಿಸಿದ್ರು. ಆಮೇಲೆ ಪಿಲ್ಲರ್ ಕಮ್ಮಿ ಆವೆ, ಪಿಲ್ಲರ್ ಜಾಸ್ತಿ ಮಾಡಿಸಿ ಅಂತ ಸಭೆ ಸೇರಿಸಿದ್ರು. ಆಮೇಲೆ ರಸ್ತೆ ಅಗಲ ಡಬಲ್ ಮಾಡಿ ಫ್ಲೇವರ್ ಬೇಡ ಅಂತಲೂ ಹೇಳಿದ್ರು. ಎಲ್ಲ ಗ್ರಾಮಸ್ಥರು ಮನವಿಗೂ ಶಾಸಕರು ಇವ್ರು ನಾವು ಹೇಳ್ದಂಗೆ ಮಾತ್ರ ಅವ್ರ ಪಾಪ ಕೇಳ್ಕೊಂಬಂದ್ರೆ ಹೊರತು ಅವ್ರು ಮಾ ಹಾಂ ಸ್ಥಳೀಯ ಸ್ಥಳೀಯ ಗ್ರಾಮಸ್ಥರು ಏನು ಹೇಳಿದ್ರು ಅದಕ್ಕೆ ಮಾತ್ರ ಅವ್ರು ಮನ್ನಣೆ ಕೊಟ್ಟರು ಹೊರತು ಬೇರೆ ಏನು ಹೇಳಿದ್ರು ಮನ್ನಣೆ ಕೊಡಲಿಲ್ಲ.
ಇಲ್ಲ, ಅವರೇ ಅವ್ರು ಈಗ ಏನು ಮಾಡಿದ್ರು ಅವರೇನೆ ಎಲ್ಲ.
ಸಮಸ್ಯೆ ಆಗಿದ್ದು ರಸ್ತೆ ಕಾಮಗಾರಿ ವಿಳಂಬ ಆಗಿರೋದು ಕಾರಣ ನಮ್ಮೂರು ಗ್ರಾಮಸ್ಥರಿಂದಲೇ ಆಗಿರೋದು ಹೊರತು ಗ್ರಾಮಸ್ಥರಿಂದ ಅವರು ಅಗಲೀಕರಣ ವಿಚಾರದಲ್ಲಿ ಫ್ಲೇವರ್ ಬೇಕು ಫ್ಲೇವರ್ ಬೇಡ ಅಂತ ಮೂರ್ನಾಲ್ಕು ಬಾರಿ ಬದಲಾವಣೆ ಮಾಡಿಸಿದ್ದಾರೆ.
ಕೆಲವೇ ಕೆಲವು ಗ್ರಾಮಸ್ಥರಿಂದ.
ಅದು.
ನಮಸ್ತೆ, ನಾನು ತಾವರೆಕೆರೆ ಗ್ರಾಮ ಪಂಚಾಯಿತಿ ಸದಸ್ಯೆ ಜಯಲಕ್ಷ್ಮಿ ಜಯಲಕ್ಷ್ಮಿ ಕರಿಯಾಲಯ ಅಂಥೇಳಿ.
ನಾವು ಒಂದು ಹಳ್ಳಿಗಾಡಿಂದ ಬಂದಿರೋದ್ರಿಂದ ನಮಗೆ ಅಲ್ಲಿ ತುಂಬ ತೊಂದರೆ ಇರೋದ್ರಿಂದ ನಾವು ಪ್ರತಿಯೊಂದಕ್ಕೂ ಇಲ್ಲಿ ಪಂಚಾಯ್ತಿಲಿ ಕೇಳಿದ್ರು ಲೈಟಿನ ವ್ಯವಸ್ಥೆ ಆಗಲಿ, ಅಲ್ಲಿ ನೀರಿನ ಸಮಸ್ಯೆ ಆದ್ರೂ ಸ್ವಲ್ಪ ಇವ್ರು ಕೊಡೋದಲ್ಲಿ ನಮಗೇನು ಸಾಕಾಗ್ತಿಲ್ಲ. ನಾವೇ ಕೈಯಿಂದ ಹಾಕಿ ಪ್ರತಿಯೊಂದೂ ನಾವಲ್ಲಿ ಆದಷ್ಟು ನಮಗೆ ಜನಸಂದಣಿ ಹೆಚ್ಚಿರೋದ್ರಿಂದ ಮೂರು ಗ್ರಾಮಗಳು ಸೇರೋದ್ರಿಂದ ನಮಗೆ ಅಲ್ಲಿನ ಅನುಕೂಲ ವ್ಯವಸ್ಥೆಗೆ ಏನು ಬೇಕೋ ಅದನ್ನು ನಾವು ಆದಷ್ಟು ಕೈಯಿಂದನೇ ಹಾಕಿ ಮಾಡಿ ವ್ಯವಸ್ಥೆ ಮಾಡ್ಕೋತಾ ಇದ್ದೀವಿ. ಆದಷ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕಂತೇಳಿ ಕೇಳ್ಕೊತೀವಿ, ಅಧ್ಯಕ್ಷರಲ್ಲಿ ಕೇಳ್ಕೊತೀವಿ. ಸೋಮಶೇಖರ್ ಸರು ನಮ್ಮ ಗ್ರಾಮಕ್ಕೆ ಕಾಂಕ್ರೀಟ್ ರಸ್ತೆ ಸಹ ಹಾಕ್ಸಿದ್ದಾರೆ. ಅಲ್ಲಿ ಅಲ್ಲಿ ಲೈಟಿನ ವ್ಯವಸ್ಥೆನೂ ಸ್ವಲ್ಪ ಜಾಸ್ತಿ ತೊಂದರೆ ಇದ್ದಿದ್ದರಿಂದ, ಅಲ್ಲಿ ಚಿರತೆ ಕಾಟ ಇದ್ದಿದ್ದರಿಂದ ಲೈಟಿನ ವ್ಯವಸ್ಥೆನೂ ಅಲ್ಲಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.